ಇವತ್ತು ತುರ್ತಾಗಿ ಈ ಒಂದು ಪ್ರೆಸ್ ಮೀಟನ್ನು ನಾವು ಕರೆದಿದ್ದೇವೆ. ಕಾರಣ ದೃಷ್ಟ್ಯೆ ಈ ರಾಜ್ಯದಲ್ಲಿ ಸಾಕಷ್ಟು ಒಳ್ಳೆ ಕೆಲಸ ಮಾಡಿದಂಥ ಮಾಜಿ ಮುಖ್ಯಮಂತ್ರಿಗಳು ದಿವಂಗತ ಎಸ್.ಎಂ. ಕೃಷ್ಣ ಅವರು ವಿಧಾನಸಭಾ ಸಚಿವರಾಗಿ, ಮಹಾರಾಷ್ಟ್ರದ ರಾಜ್ಯಪಾಲರಾಗಿ, ಕರ್ನಾಟಕದ ಮುಖ್ಯಮಂತ್ರಿಯಾಗಿ ಭಾಳ ಒಳ್ಳೆ ಕೆಲಸವನ್ನು ಮಾಡಿದ್ದಾರೆ. ಮೈಸೂರಿನ ನಗರದ ಹೊರ ರಸ್ತೆ ಆಗಿರ್ತಕ್ಕಂಥ ರಿಂಗ್ ರೋಡ್ ಏನಿದೆ, ಈ ರಿಂಗ್ ರೋಡ್ ಕಾನ್ಸೆಪ್ಟು ಸಹ ಅವರ ಅವಧಿನಲ್ಲಿ ಆದಂಥದ್ದು. ಆ ರಿಂಗ್ ರೋಡ್ಗೆ ನಾನು ಮೂಡ ಚೇರ್ಮನ್ ಆದಾಗ ಕೇವಲ 13% ಮಾತ್ರ ರಿಂಗ್ ರೋಡ್ ವರ್ಕ್ ಆಗಿತ್ತು. ಸುಮಾರು 90%ವರೆಗೂ ಸಹ ಸಂಪೂರ್ಣವಾಗಿ ರಿಂಗ್ ರೋಡ್ ಕೆಲಸವನ್ನು ಮಾಡಿದರು. ಇವತ್ತು ಅವರಿಲ್ಲ. ಅಂತ ಮಹನೀಯರ ಹೆಸರನ್ನು ಮೈಸೂರು ನಗರದ ಹೊರವಲಯ ಇರ್ತಕ್ಕಂಥ ರಿಂಗ್ ರೋಡ್ ರಸ್ತೆಗೆ ಇಡಬೇಕು ಅಂತಕ್ಕಂಥ ಒತ್ತಾಯವನ್ನು ನಮ್ಮ ಪಾರ್ಟಿ ವತಿಯಿಂದ ಸಹ ನಾವು ಮಾಡ್ತಾ ಇದ್ದೀವಿ. ನಗರ ಪಾಲಿಕೆಗೆ ಲೆಟರನ್ನು ಕೊಡ್ತಾ ಇದ್ದೀವಿ. ಜೊತೆಗೆ ಇವತ್ತು ಏನು KRS road ಅಂತ ಜರ್ಜರಿತರಾಗಿರ್ತಕ್ಕಂಥ ರಸ್ತೆ ಹೆಸರು ಹಿಂದೆ ಪ್ರಿನ್ಸಸ್ ಅನ್ನೋ ಹೆಸರಿನಲ್ಲಿ ಅವತ್ತಿನ ಮಹಾರಾಜರು ಹೆಣ್ಣುಮಕ್ಕಳುಗಳು ಕ್ಷಯ ರೋಗಕ್ಕೆ ತುತ್ತಾದಂಥ ಸಂದರ್ಭದಲ್ಲಿ ಮತ್ತೆ ಯಾವ ಹೆಣ್ಮಕ್ಳುಗಳಿಗೂ ಯಾರು ಜನಕ್ಕೂ ಸಹ ಸಾರ್ವಜನಿಕರಿಗೆ ಆ ಕ್ಷಯ ರೋಗ ಬರಬಾರ್ದು ಅಂತೇಳಿ ಊರ ಹೊರಗಡೆ ಇರ್ತಕ್ಕಂಥ ಆ ಕುಮಾರಕೊಪ್ಪಲು ಮೇಲ್ಗಡೆ ಇರ್ತಕ್ಕಂಥ PK sanatorium ಹೆಸರನ್ನು ಅವತ್ತು ಇಟ್ಟಿರ್ತಕ್ಕಂಥದ್ದು. ಅದು 100 ಎಕರೆ ಜಮೀನನ್ನು ಸಹ ಮಹಾರಾಜರು ಕೊಡುಗೆ ಕೊಟ್ಟು ಇಟ್ಟಿದ್ದಾರೆ. ಅವರ ಹೆಸರುಗಳು ಮಹಾರಾಣಿಯವರ
ಕೃಷ್ಣಾಜಮ್ಮಣ್ಣಿ,
ಕೃಷ್ಣರಾಜಮ್ಮಣ್ಣಿ, ಚೆಲುವಂಬ ಅಮ್ಮಣ್ಣಿ ಅಂತ ಹೆಸರಲ್ಲಿ
ಚೆಲುವ ಚೆಲುವಾಂಬ.
ಆಸ್ಪತ್ರೆಯನ್ನು ನಿರ್ಮಾಣ ಮಾಡಿದರು. ಪ್ರಿನ್ಸಸ್ ಅಂದರೆ ಕೇವಲ ಮಹಾರಾಜರು ಅಷ್ಟೇ ಅಲ್ಲ, ನಮ್ಮ ಮನೆಯಲ್ಲಿ ಯಾರು ಹೆಣ್ಮಕ್ಳಿದ್ರೆ ಅವರು ಸಹ ನಮ್ಮ ಮಹಾರಾಣಿನೇ. ಆ ರೀತಿಯಾದಂಥ ಒಂದು ಕಾನ್ಸೆಪ್ಟಲ್ಲಿ ಕಂಡು ಮಹಾರಾಜರು ಹೆಣ್ಣುಮಕ್ಕಳಿಗೆ ಗೌರವ ಕೊಡುವಂಥದ್ದನ್ನು ಮಾಡಿದರು. ಇವತ್ತಿನ ಪತ್ರಿಕಾಗೋಷ್ಠಿಗೆ ನಮ್ಮ ಗ್ರಾಮಾಂತರ ಜಿಲ್ಲಾ ಅಧ್ಯಕ್ಷರಾಗಿರ್ತಕ್ಕಂಥ ಮಹದೇಶ್ವರ ಸಹ ನಾನು ಸ್ವಾಗತವನ್ನು ಬಯಸ್ತೇನೆ.
ಮಾಡಿದಂಥ ಸಂದರ್ಭದಲ್ಲಿ ಆ ರಸ್ತೆಗೆ ಮೊದಲಿಂದ ನೇಮ್ ಇದೆ. ನಗರ ಪಾಲಿಕೆಯಲ್ಲಿ ಒಂದು ಸಲ ನಾಮಕರಣ ಆದಂಥ ರಸ್ತೆಗಿರ್ಬೋದು, ವೃತ್ತಗಳಿಗಿರ್ಬೋದು, ಬೇರೆ ಹೆಸರನ್ನ ಮತ್ತೆ ಮತ್ತೆ ಇಡೋಕ್ಕೆ ಸಾಧ್ಯ ಇಲ್ಲ. ಇದು ಈ ರಾಜ್ಯದ ಮುಖ್ಯಮಂತ್ರಿಗೆ ಗೊತ್ತೋ ಏನೋ ನಂಗೆ ಗೊತ್ತಿಲ್ಲ. ಅಲ್ಲೇ ಸ್ಥಳೀಯ ಶಾಸಕರೊಬ್ಬರು ಆ ರಸ್ತೆಗೆ ಸಿದ್ದರಾಮಯ್ಯ ಆರೋಗ್ಯ ರಸ್ತೆ ಅಂತಕ್ಕಂಥದ್ದನ್ನ ಟೈಟ್ಲ್ನ ಅವರೇ ಕೊಟ್ಬಿಟ್ಟಿದ್ದಾರೆ. ಈಗಾಗಲೇ ಇರ್ತಕ್ಕಂಥ ರಸ್ತೆಗೆ ಹೆಸರಿರ್ತಕ್ಕಂಥ ರಸ್ತೆಗೆ ಮತ್ತೆ ಮರುನಾಮಕರಣ ಮಾಡೋದು ಹೇಗೆ? ಸನ್ಮಾನ್ಯ ಮುಖ್ಯಮಂತ್ರಿಗಳು ಮೈಸೂರಿನವರು, ಭಾಳ ಸಂತೋಷ, ನಮ್ಮ ಜಿಲ್ಲೆಯವರು. ಅವರು 2 ಬಾರಿ ಮುಖ್ಯಮಂತ್ರಿನೂ ಸಹ ಆಗಿದ್ದಾರೆ, ಅದಕ್ಕೆ ಭಾಳ ಖುಷಿ ಇದೆ ನನಗೆ. ಅವ್ರಿಗೆ ರಸ್ತೆಗೆ ಹೆಸರಿಡೋಕ್ಕೆ ಬೇಕಾದಷ್ಟು ಜಾಗಗಳಿದೆ, ಬರೀ ಹೆಸರಿಡೋದಲ್ಲ. ನಮ್ಮ ಮೈಸೂರವರು 2 ಬಾರಿ ಮುಖ್ಯಮಂತ್ರಿ ಆದವರು, ಮುಖ್ಯಮಂತ್ರಿನೇ ಆಗಿಲ್ಲ, ಇವರೇ ಆಗಿರೋದು. ಅವ್ರಿಗೆ ಬೇಕಾದ್ರೆ ಒಂದು ಸ್ಟ್ಯಾಚ್ಯೂನೇ ಮಾಡಿಸಿ ಅವ್ರಿಗೆ ನಿಲ್ಸೋಣ, ಅದರಲ್ಲೇನು ನಮಗೆ ಬೇಜಾರು ಇಲ್ಲ.
ದೇವರಾಜ ಅರಸು ಆಗಿದ್ದಾರೆ.
ಈಗ ದೇವರಾಜ ಅರಸು ಅವ್ರಿಗೂ ಸಹ ಹುಣಸೂರಲ್ಲಿ ಸ್ಟ್ಯಾಚ್ಯೂ ಮಾಡಿ ಹಾಕಿದ್ದಾರೆ.
ಮೈಸೂರಿನಲ್ಲಿ ಏನು ಮಾಡೇ ಇಲ್ಲ.
ಮೈಸೂರು ನಗರದಲ್ಲೂ ಸಹ ಅವರು ಭಾಳ ಒಳ್ಳೆ ಕೆಲಸ ಮಾಡಿದಂಥವ್ರು, ಅವ್ರಿಗಿನ್ನೂ ಸ್ಟ್ಯಾಚ್ಯೂ ಆಗಲಿ ರಸ್ತೆ ಹೆಸರಿಟ್ಟು ರಸ್ತೆ ಇಟ್ಟು ಅವತ್ತು ಹೊಸದಾಗಿ ರಸ್ತೆ ಮಾಡ್ತಾಯಿದ್ರು, ಆ ರಸ್ತೆ ಅವ್ರನ್ನ ಇಟ್ಟಿದ್ದಾರೆ, ಸಂತೋಷ. ಸಿದ್ದರಾಮಯ್ಯನವ್ರಿಗೂ ಸಹ ನಮ್ಮ ಮೈಸೂರು ನಗರದಲ್ಲಿ ಬೇಕಾದಷ್ಟು ಬಡಾವಣೆಗಳಿದೆ ಮತ್ತು ಮುಖ್ಯ ರಸ್ತೆಗಳು ಬೇಕಾದಷ್ಟಿದೆ, ಯಾವುದೇ ನೇಮ್ ಹಾಕಿ ಇಲ್ಲದೆ ಇದ್ದಂಥ ಮುಖ್ಯ ರಸ್ತೆಗಳಿದೆ. ಆ ಹೆಸರನ್ನ ಮುಖ್ಯ ರಸ್ತೆಗೆ ನಾವು ಇಡೋಣ. ಮತ್ತು ಒಂದು ವಾಡಿಕೆ ಅಂದರೆ ಬದುಕಿದ್ದಾಗ ಯಾರ ಹೆಸರನ್ನು ಸಹ ಇಡೋದಿಲ್ಲ, ಯೂಸಲಾಗಿ ಇಡೋದಿಲ್ಲ. ಅವರು ಆದ ನಂತರದಲ್ಲಿ, ಅವರ ಕಾಲಾವಧಿಯ ಮುಗಿದ ನಂತರದಲ್ಲೂ ಸಹ ಹೆಸರನ್ನು ಇಡುವಂಥದ್ದು ವಾಡಿಕೆ ಇದೆ, ಅದು ಸಹ ಇದೆ. ಆದರೆ ನಮ್ಮ ಒತ್ತಾಯ ಇರ್ತಕ್ಕಂಥದ್ದು ಇಷ್ಟೇ, ಆ ರಸ್ತೆಗೆ ಅವ್ರ ಹೆಸರು ಬೇಡ. ಯಾಕಂದರೆ ಈಗ ಇರ್ತಕ್ಕಂಥ ಅವ್ರ ಕೊಡುಗೆ ಇದೆ ನೋಡಿ. ಸ್ಟಾರ್ಟಿಂಗ್ ಆದ ತಕ್ಷಣ ಅದು ನಮ್ಮ CFTRI ಸಿಗುತ್ತೆ, ರೈಲ್ವೆ ಮ್ಯೂಸಿಯಂ ಸಿಗುತ್ತೆ, ವಾಣಿ ವಿಲಾಸ್ ವಾಟರ್ ಸಪ್ಲೈ ನಮ್ಮದು ಸಿಗುತ್ತೆ. ಆ ರಸ್ತೆಗೆ ಈಗ ಆಲ್ರೆಡಿ ನೇಮ್ ಇರೋದ್ರಿಂದ ಈ ನೇಮನ್ನು ಮತ್ತೆ ಸಿದ್ದರಾಮಯ್ಯನವ್ರ ಹೆಸರನ್ನ ಇಡೋದು ಬೇಡ ಅಂತಕ್ಕಂಥದ್ದನ್ನು ಸಾರ್ವಜನಿಕರು ಹೇಳ್ತಾ ಇದ್ದಾರೆ. ನಮ್ಮ ಒತ್ತಾಯನೂ ಸಹ ಅದೇ ಆಗಿದೆ. ಮತ್ತು ಬಹುಶಃ ನನಗನ್ನಿಸ್ತದೆ ಮುಖ್ಯಮಂತ್ರಿಗಳು ಇದನ್ನು ಗಮನಿಸಿದಾರೆ ಅನ್ನೋ ಗೊತ್ತಿಲ್ಲ, ಬಹುಶಃ ಇದನ್ನು ಅವರೂ ಸಹ ಒಪ್ಪಲ್ಲ ಅಂತ ನನ್ನ ಭಾವನೆ. ಸನ್ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಸಹ ಈ ರೀತಿ ಹೆಸರಿಡುವಂಥ ಇರ್ತಕ್ಕಂಥ ಹೆಸರನ್ನ ಬದಲಾಯಿಸಿ ಅವರು ಹೆಸರನ್ನ ಇಡಲಿಕ್ಕೆ ಅವರು ಒಪ್ಪಿಗೆನೂ ಸಹ ಇದೆಯೋ ಇಲ್ವೋ ನಂಗೆ ಗೊತ್ತಿಲ್ಲ, ಅದನ್ನು ಅವರೇ ಕ್ಲಾರಿಫೈ ಮಾಡಬೇಕಾಗತ್ತೆ. ನನ್ನ ಮನಸ್ಸಲ್ಲಿರ್ತಕ್ಕಂಥದ್ದು ಅವರು ಈ ವಿಚಾರಕ್ಕೆ ಒಪ್ಪಿಗೆ ಕೊಡೋದಿಲ್ಲ ಅಂತಕ್ಕಂಥ ವಿಷಯವನ್ನು ಈ ಸಂದರ್ಭದಲ್ಲಿ ಹೇಳಕ್ಕೆ ಇಷ್ಟಪಡ್ತೀನಿ.
ಮೈಸೂರು ಅಂದರೆ ರಾಜಮಹಾರಾಜರು. ಬಹುಶಃ ಭಾರತದ ಯಾವುದೇ ಭಾಗದಲ್ಲೂ ಕೂಡ ಈ ಒಂದು ಕೊಡುಗೆ ಕೊಟ್ಟಂಥ ರಾಜಮಹಾರಾಜರು ಎಲ್ಲೂ ಸಿಗುವುದಕ್ಕೆ ಸಾಧ್ಯ ಇಲ್ಲ. ರಾಮಾಯಣದ ಆದರ್ಶವನ್ನು ಮೆರೆದು ಸ್ವತಃ ಮಹಾತ್ಮ ಗಾಂಧಿಯವರಿಂದ ರಾಜಋಷಿ ಎಂದು ಕರೆಸಿಕೊಂಡಂಥ ನಾಲ್ವಡಿ ಕೃಷ್ಣರಾಜ ಒಡೆಯರವರು ಇಲ್ಲಿ ರಾಮರಾಜ್ಯವನ್ನು ನಿರ್ಮಾಣ ಮಾಡಿದಂಥ ಮನೆತನ. ಅವರು ಯಾರೂ ಕೂಡ ನಮ್ಮ ಹೆಸರಿಡಿ, ನಮ್ಮ ಪ್ರತಿಮೆ ಮಾಡಿ ಅಂತ ಹೇಳಿಲ್ಲ. ಜನ ಇವತ್ತು ಅವರನ್ನು ಸ್ಮರಣೆ ಮಾಡ್ತಿದ್ದಾರೆ ಅಷ್ಟೇ. ಇವತ್ತು ವಿವಾದ ಆಗಿರ್ತಕ್ಕಂಥ ವಿಚಾರ ಆದರೂ ಏನು, ಸಿದ್ದರಾಮಯ್ಯನವ್ರನ್ನ ಓಲೈಸಲಿಕ್ಕೆ ಕೆಲವು ಬಟ್ಟಂಗಿ ವ್ಯವಸ್ಥೆಗಳು, ನಗರ ಪಾಲಿಕೆಯಲ್ಲಿ ಚುನಾಯಿತ ಸದಸ್ಯರು ಇಲ್ಲದೆ ಇರುವಂಥದ್ದನ್ನು ಕೂಡ ದೃಷ್ಟಿಯಲ್ಲಿಟ್ಟುಕೊಳ್ಬೇಕು. ಕೌನ್ಸಿಲ್ ನಿರ್ಣಯ ಇಲ್ಲದೆ ನಗರ ಪಾಲಿಕೆ ಕೇವಲ ಅಧಿಕಾರಿಗಳು ಯಾವುದೋ ಒತ್ತಡಕ್ಕೆ ಒಳಗಾಗಿ ಅಧಿಸೂಚನೆಯನ್ನು ಮಾಡಿದ್ದಾರೆ. ದಯಮಾಡಿ ಸ್ವತಃ ಮುಖ್ಯಮಂತ್ರಿಗಳು ಆದೇಶ ಕೊಡಬೇಕು. ನೀವು 100 ವರ್ಷದ ಮಹಾತ್ಮ ಗಾಂಧಿಯವರ ಬೆಳಗಾವಿನ ಅಧಿವೇಶನದ ಚಾರಿತ್ರಿಕ ದಿನವನ್ನು ಇವತ್ತು ನೆನಪಿಸಲಿಕ್ಕೆ ಬೆಳಗಾವಿಗೆ ಹೋಗಿದ್ದೀರಿ. ಆದರೆ ಚಾರಿತ್ರಿಕ ಅಪಚಾರ ಆಗಬಾರದು ನಿಮ್ಮಿಂದ ಅಂತಕ್ಕಂಥದ್ದನ್ನು ಈ ಸಂದರ್ಭದಲ್ಲಿ ನಾವು ಅವರಿಗೆ ಮನವಿಯನ್ನು ಒತ್ತಾಯಪೂರ್ವಕವಾಗಿ ಮಾಡ್ತಾ ಇದ್ದೀವಿ. ಯಾಕೆಂದರೆ ಅವರ ಹೆಸರೇ ಇರೋದ್ರಿಂದ ನಮಗೆ ಕೂಡ ಹೇಳಲಿಕ್ಕೆ ಮುಜುಗರ. ಆದರೆ ಅವರು ಆತ್ಮಾವಲೋಕನ ಮಾಡಿಕೊಳ್ಬೇಕು. ಯಾವ ಒಂದು ಮೈಸೂರು ಪರಂಪರೆ ಪ್ರಿನ್ಸಸ್ ರಸ್ತೆ ಅಂತ ಇದೆ, PKTB ನಮ್ಮ ಅಧ್ಯಕ್ಷರು ಕೂಡ ಹೇಳಿದ್ದೇನಂತ ಹೇಳಿದರೆ, ಅವರು ಆತ್ಮಾವಲೋಕನ ಮಾಡಿಕೊಂಡು ಅವರ ವಿವೇಚನೆಗೆ ಇದನ್ನು ಇಟ್ಟುಕೊಂಡು ಅವರು ನಿರ್ಣಯವನ್ನು ಮಾಡಬೇಕು. ಅದು ಒಂದು ಜವಾಬ್ದಾರಿಯುತವಾದ ನಿರ್ಣಯ ಆಗಿರ್ತದೆ ಅಂತ. ಯಾಕೆಂದರೆ ಒಂದು ಘಟನೆಯನ್ನು ಇಲ್ಲಿ ನೆನಪಿಸಲಿಕ್ಕೆ ಬಯಸ್ತೀನಿ ನಾನು. 1992 ಮುಖ್ಯಮಂತ್ರಿ ಬಂಗಾರಪ್ಪನವರು ಇರ್ತಾರೆ, ಇವತ್ತು ಅವರ ಪುಣ್ಯಸ್ಮರಣೆ ಕೂಡ ಕಾಣುತ್ತೆ. ಗೋವಿಂದರಾಜು ಮೂಡ ಅಧ್ಯಕ್ಷರಿರ್ತಾರೆ. ಯಾವ ಕನಕದಾಸರ ದಟ್ಟಗಳ್ಳಿ ಅಂತಿದೆ ಅಲ್ಲಿ ಬಂಗಾರಪ್ಪ ಬಡಾವಣೆ ಅಂತ ಅಧಿಸೂಚನೆ ಮಾಡಿಬಿಡ್ತಾರೆ. ಆದರೆ ಬಂಗಾರಪ್ಪನವರು ನಾನು ಅಧಿಕಾರದಲ್ಲಿದ್ದಾಗ ನನ್ನ ಹೆಸರನ್ನು ಯಾವುದೇ ಬಡಾವಣೆ ರಸ್ತೆಗೆ ಇಡಬೇಡಿ ಅಂತ ಅದನ್ನು ರದ್ದು ಮಾಡಿಸ್ತಾರೆ. ಇದನ್ನು ಅವರಿಗೆ ನೆನಪು ಮಾಡಿಕೊಳ್ಳಲಿಕ್ಕೆ ಬಯಸ್ತಾ ಇದ್ದೀನಿ. ಮತ್ತು ಇವತ್ತು ಮುಖ್ಯಮಂತ್ರಿಗಳ ಮೇಲೆ ಕಳಂಕ ಇದೆ, ನ್ಯಾಯಾಲಯದಲ್ಲಿ ಅವರ ಮೇಲೆ ಕೇಸಿದೆ. ಇದು ಎಲ್ಲವನ್ನೂ ಕೂಡ ಅವರು ಮುಕ್ತ ಮಾಡಿಕೊಂಡು ನನ್ನ ಅವಧಿಯಲ್ಲೇ ಹೆಸರಿಡಬೇಕು ಅಂತಕ್ಕಂಥದ್ದಿದ್ದರೆ ಅವರು ಬೇರೆ ಯಾವುದಾದ್ರೂ ಮಾರ್ಗಗಳಿಗೆ ಇಟ್ಟುಕೊಳ್ಳೋದಕ್ಕೆ ನಮ್ಮ ಯಾವ ಆಕ್ಷೇಪಣೆಯೂ ಇಲ್ಲ. ನಾವು ವ್ಯಕ್ತಿಗತವಾಗಿ ಸಿದ್ದರಾಮಯ್ಯನವರನ್ನು ವಿರೋಧ ಮಾಡಲಿಕ್ಕೆ ಈ ಮಾರ್ಗಕ್ಕೆ ಅವರ ಹೆಸರಿಡಬೇಡಿ ಅಂತ ಹೇಳ್ತಾ ಇಲ್ಲ. ನೀವು ಇತಿಹಾಸದ ಆಳೆಗಳನ್ನು ಅರೆದಿ, ಯಾರ ಪುಣ್ಯಾತ್ಮರು ಹೇಳವ್ರೆ ಸಣ್ಣತನ ಮಾಡಬೇಡಿ ಅಂತ, ನಮ್ಮವರೇ ಅವರು. ಸಣ್ಣತನ ಅಲ್ಲ, ಮೊಸರಲ್ಲಿ ಕಲ್ಲು ಹುಡುಕಿ ಅಂತ ಮೊಸರಲ್ಲಿ ಕಲ್ಲು ಹುಡುಕೋದಲ್ಲ, ಇತಿಹಾಸದ ಹಾಳೆಯನ್ನು ಅರಿದಿ ಅಲ್ಲಿ ನಿಮ್ಮ ಹೆಸರನ್ನು ಅಂಟಿಸಿಕೊಳ್ಳಬೇಡಿ. ಇದು ಮೈಸೂರಿನ ಇತಿಹಾಸಕ್ಕೆ, ಮೈಸೂರಿನ ಜನರ ಮಾನಸಿಕವಾದಂಥ ಒಂದು ಅಭಿಮಾನದ ಮೇಲೆ ನೀವು ಮಾಡತಕ್ಕಂಥ ಒಂದು ರೀತಿಯ ದಮನಕಾರಿ ಧೋರಣೆ ಆಗ್ತದೆ ಅಂತಕ್ಕಂಥದ್ದನ್ನು ಈ ಸಂದರ್ಭದಲ್ಲಿ ಹೇಳ್ತಾ, ನಮ್ಮ ಅಧ್ಯಕ್ಷ ಹೇಳ್ದಂಗೆ ಮಾನ್ಯ ಮುಖ್ಯಮಂತ್ರಿಗಳ ವಿವೇಚನೆಯಲ್ಲಿ ಈ ವಿಚಾರ ಎಷ್ಟಿದೆಯೋ ಗೊತ್ತಿಲ್ಲ. ಆದ್ದರಿಂದ ಈ ನಿರ್ಧಾರವನ್ನು ನಗರ ಪಾಲಿಕೆ ಈ ಕೂಡಲೇ ಅಧಿಸೂಚನೆಯನ್ನು ರದ್ದು ಮಾಡಬೇಕು. ರದ್ದು ಮಾಡುವಂತೆ ಮುಖ್ಯಮಂತ್ರಿಗಳು ಈ ಕೂಡಲೇ ಆದೇಶ ಕೊಡಬೇಕು ಅಂತಕ್ಕಂಥದ್ದನ್ನು ಹೇಳ್ತಾ, ಮತ್ತೆ ನಮ್ಮ ರಿಂಗ್ ರಸ್ತೆಗೆ ಸನ್ಮಾನ್ಯ ಮುಖ್ಯಮಂತ್ರಿ ಎಸ್.ಎಂ. ಕೃಷ್ಣ ಅವರಿದ್ದಾಗ ಮೈಸೂರಿಗೆ ಸಾಕಷ್ಟು ಕೊಡುಗೆಗಳನ್ನು ಕೊಟ್ಟರು. ಇವತ್ತು IT BT ಇಂಡಸ್ಟ್ರಿಗಳು ಇವತ್ತು ಈ ಮಟ್ಟದಲ್ಲಿ ಮೈಸೂರಿಗೆ ಬಂದಿದ್ದರೆ ಅಲ್ಲಿ ಕೃಷ್ಣ ಸಾಹೇಬರ ಕೊಡುಗೆ ಭಾಳ ದೊಡ್ಡದಿದೆ. ಒಂದು ಉತ್ತಮವಾದ ಹೊರವರ್ತುಲ ರಸ್ತೆ ಬೇಕಂತೇಳಿ ಅವತ್ತು ಅಂಕಿತ ಹಾಕಿ ಅಧಿಸೂಚನೆಗಳ ಮೂಲಕ ಸಾಕಷ್ಟು ದೊಡ್ಡ ಮಟ್ಟದಲ್ಲಿ ಅವತ್ತು ರಸ್ತೆ ನಿರ್ಮಾಣ ಆಗಲಿಕ್ಕೆ ಅವರು ಕೂಡ ಕೊಡುಗೆ ಕೊಟ್ಟಿರೋದ್ರಿಂದ ಮೈಸೂರಿನಲ್ಲಿ ಅವರ ಸವಿನೆನಪು ಉಳಿಬೇಕು ಅನ್ನೋ ದೃಷ್ಟಿಯಿಂದ ಅವರ ಹೆಸರು ನೀಡಬೇಕು. ಮತ್ತು ಮತ್ತೊಂದು ಈ ಸಂದರ್ಭದಲ್ಲಿ ಯಾವ ರಸ್ತೆಗೆ ಇವತ್ತು ಪ್ರಿನ್ಸಸ್ ರಸ್ತೆ ಕೃಷ್ಣಜಾಮಣ್ಣಿಯವರ ಹೆಸರಿನಲ್ಲಿ, ಚಲುವಮ್ಮಣ್ಣಿಯವರ ಹೆಸರಿನಲ್ಲಿ ಇರ್ತಕ್ಕಂಥ ರಸ್ತೆಗೆ ಇಡ ಕೊಟ್ಟಿದ್ದೀರಿ, ಅದರ ಮುಂದಿನ ಒಂದು ವರ್ತುಲ ಬರ್ತದೆ. ನಮ್ಮ ಸರ್ಕಲ್ ಒಟ್ಟು ರಾಯಲ್ ಇನ್ ಸರ್ಕಲ್ ನೋಡಿ, ಪ್ರತಾಪ್ ಕುಮಾರಿಯವರು, ಲಕ್ಷ್ಮೀ ವಿಲಾಸ ಸನ್ನಿಧಿಯವರು, ನಾಲ್ವಡಿ ಕೃಷ್ಣರಾಜ ಒಡೆಯರವರ ಧರ್ಮಪತ್ನಿ. ಕನ್ನಂಬಾಡಿ ಕಟ್ಟೆ ಕಟ್ಟಬೇಕಾದ್ರೆ ಕೇವಲ ಅವರ ಅರಮನೆ ಒಡವೆ ಅಷ್ಟೇ ಕೊಡಲ್ಲ, ಆ ಮಾತಾಯಿ ಅವ್ರ ತವರು ಮನೆಯಿಂದ ತಂದಂಥ ಒಡವೆನೂ ಕೊಡ್ತಾರೆ. ಅವ್ರ ಸ್ಮರಣೆನ KRS ರಸ್ತೆಯಲ್ಲಿ ಆ ವೃತ್ತಕ್ಕೆ ಇಡಬೇಕು ಅಂತಕ್ಕಂಥ ಒಂದು ಮನವಿಯನ್ನು ಕೂಡ, ಒತ್ತಾಯವನ್ನು ಕೂಡ ಈ ಸಂದರ್ಭದಲ್ಲಿ ಮಾಡ್ತಾ ನಮ್ಮಲ್ಲಿ ಇತಿಹಾಸವನ್ನು ತಿಳ್ಕೊಳ್ಬೇಕು. ಕೆಲವು ವಿಶ್ವೇಶ್ವರಯ್ಯನವರ ಹೆಸರನ್ನ ಬಳಸಿದ್ದಾರೆ, ಅವರಿರಲಿಲ್ವ ಇವರಿರಲಿಲ್ವ. ವಿಶ್ವೇಶ್ವರಯ್ಯನವ್ರ ಬಗ್ಗೆ, ಶೇಷಾದ್ರಿ ಅಯ್ಯರ ಬಗ್ಗೆ ಅತ್ಯಂತ ಗೌರವ ಇದೆ. ಮಿರ್ಜಾ ಇಸ್ಮಾಯಿಲ್ರಂಥ ಮಹಾನ್ ವ್ಯಕ್ತಿಗಳನ್ನು ದಿವಾನ್ರುಗಳು ಮಾಡ್ಕೊಂಡು ಈ ಮೈಸೂರು ಸಾಮ್ರಾಜ್ಯವನ್ನು ಕಟ್ಟಿದ್ದು ನಿಜ. ಅದಕ್ಕೆ ಇತಿಹಾಸದಲ್ಲಿ ಅವರೆಲ್ಲರಿಗೂ ಸಲ್ಲಬೇಕಾದ ಗೌರವ ಸಿಕ್ಕಿದೆ, ಭಾರತ ರತ್ನ ಸಿಕ್ಕಿದೆ. KR ಸರ್ಕಲ್ನಲ್ಲಿ ಆ ಒಂದು ಕೃಷ್ಣರಾಜ ಪ್ರತಿಮೆಯನ್ನು ಅನಾವರಣ ಮಾಡೋರು ಸರ್ ಎಂ ವಿಶ್ವೇಶ್ವರಯ್ಯನವರು. ಅವರು ಇಳಿಕೊಂಡಿದ್ದಂಥ ಗೆಸ್ಟ್ ಹೌಸಿಂದ ಪಾದರಕ್ಷೆ ಕಳಚಿ ನಡ್ಕೊಂಡು ಬಂದು ನಮ್ಮ ಪ್ರಭುವಿಗೆ ಇಂಥ ಗೌರವ ಕೂಡ ಸೌಭಾಗ್ಯ ನನ್ನದಾಯ್ತಲ್ಲ ಅಂತ ಉದ್ಘಾಟನೆ ಮಾಡ್ತಾರೆ. ಅಂಥವರೆಲ್ಲ ಇವತ್ತು ನೆನಪು ಮಾಡ್ಕೊಳ್ಳೋವಂಥ ಕೆಲಸ ಆಗ್ತದೆ. ಯಾತಕ್ಕೆ ಮಾತನ್ನು ಹೇಳಿದೆ ಅಂತ ಹೇಳಿದರೆ, ಅವ್ರ ಹೆಸರಿರ್ಲಿಲ್ವ ಇವ್ರ ಹೆಸರಿರ್ಲಿಲ್ವ ಅಂತ ನೆನ್ನೆ ಒಬ್ಬರು ಮಾತಾಡಿದ್ದಾರೆ. ಅದಕ್ಕೋಸ್ಕರ ಇಷ್ಟನ್ನು ಹೇಳ್ತಾ ಇವತ್ತು ನಾವು ಈಗಾಗಲೇ ನಮ್ಮ ಅಧ್ಯಕ್ಷ ಹೇಳ್ದಂಗೆ ಭಾರತೀಯ ಜನತಾ ಪಾರ್ಟಿ ಜನರ ದನಿಯಾಗಿ, ಜನರ ಭಾವನೆಯನ್ನು ಪ್ರತಿನಿಧಿಸಿ ಇಂಥ ಐತಿಹಾಸವನ್ನು ಮಾಡಬೇಡಿ ಅಂತ ಮುಖ್ಯಮಂತ್ರಿಗಳಿಗೆ ಒತ್ತಾಯ ಮಾಡ್ತಾ ಇದ್ದೀವಿ. ಮುಖ್ಯಮಂತ್ರಿಗಳು ವಿವೇಚನೆಯಿಂದ ತಮ್ಮ ನಿರ್ಧಾರವನ್ನು ಪ್ರಕಟಿಸಬೇಕು, ಅವರು ಆತ್ಮಾವಲೋಕನ ಮಾಡ್ಕೊಳ್ಬೇಕು ಮತ್ತು ನ್ಯಾಯಾಲಯದಿಂದ ಅವರು ಕಳಂಕರಹಿತರಾಗಿ ಹೊರಗೆ ಬಂದ ನಂತರ ಇಂಥ ಕಾರ್ಯಗಳನ್ನು ಅವರು ಇದ್ದಂಗೆ ಮಾಡಿಕೊಂಡ್ರು ಅದಕ್ಕೊಂದು ಬೆಲೆ ಇರ್ತದೆ ಅಂತಕ್ಕಂಥದ್ದನ್ನು ಹೇಳ್ತಾ, ಮತ್ತೊಂದು ವಿಚಾರ ನೋಡಿ, ಎಲ್ಲರ ಹೆಸರು ಪ್ರತಿಮೆಗಳು ಇದೆ. ದೇವರಾಜ ಅರಸರು ಸತತವಾಗಿ 8 ವರ್ಷ ಈ ರಾಜ್ಯವನ್ನು ಆಳಿದ್ದು, ಆ ದಾಖಲೆ ಯಾರು ಮುರಿಯೋಕ್ಕಾಗಲ್ಲ, ಮುರಿದಿಲ್ಲ ಇವತ್ತವರೆಗೆ. ಅವ್ರದ್ದೊಂದು ಪ್ರತಿಮೆ ಮಾಡ್ಬೇಕಂತೇಳಿ ಸನ್ಮಾನ್ಯ ಯಡಿಯೂರಪ್ಪನವರು 92 ಲಕ್ಷ ರೂಪಾಯಿನ ಬಿಡುಗಡೆ ಮಾಡಿದ್ರು. ಈ ಸರ್ಕಾರ ಬಂದ ಮೇಲೆ ಸಾಕಷ್ಟು ಒತ್ತಾಯ ಮಾಡಿದ್ರು, ಇನ್ನೂ ಕೂಡ ಜಿಲ್ಲಾಧಿಕಾರಿಗಳ ಕಚೇರಿ ಮುಂದೆ ಆ ಪ್ರತಿಮೆ ನಿರ್ಮಾಣ ಮಾಡಿಲ್ಲ. ಮೊದಲ ಮುಖ್ಯಮಂತ್ರಿಗಳೇ, ನೀವು ಹಿಂದುಳಿದ ವರ್ಗದ ಚಾಂಪಿಯನ್ ಅಂತೀರಿ, ಎರಡನೇ ದೇವರಾಜ ಅರಸು ಅಂತೀರಿ, ಮೊದಲು ದೇವರಾಜ ಅರಸು ಪ್ರತಿಮೆಯನ್ನು ಫಸ್ಟು ಅನಾವರಣ, ಅದನ್ನು ಪ್ರತಿಷ್ಠಾಪನೆ ಮಾಡಿ ಆನಂತರ ಮಿಕ್ಕಿದ ಯೋಚನೆಗಳನ್ನು ಮಾಡಿ ಅಂತ ಹೇಳ್ತಾ ಈ ಒಂದು ವಿಚಾರವನ್ನು ತಮ್ಮ ಜೊತೆ ತುರ್ತಾಗಿ ಹಂಚಿಕೊಳ್ಬೇಕು ಅನ್ನೋ ಕಾರಣಕ್ಕೋಸ್ಕರ ಇವತ್ತು ಈ ಒಂದು ಮಾಧ್ಯಮಗೋಷ್ಠಿಯನ್ನು ನಮ್ಮ ಅಧ್ಯಕ್ಷರು ನಾವು ಕರೆದಿದ್ದು. ಇಷ್ಟನ್ನು ಹೇಳ್ತಾ ಇತಿಹಾಸದ ಪುಟಗಳನ್ನು ಓದ್ಕೊಳ್ಬೇಕು. ಮಹಾರಾಜರ ಹೆಸರನ್ನು ಎಷ್ಟು ಇಟ್ಟರು, ರಾಜಮನೆತನದವರ ಪ್ರತಿಮೆಗಳನ್ನು, ರಾಜಮನೆತನದವರ ನೆನಪನ್ನು, ರಾಜಮನೆತನದವರ ಏನೆಲ್ಲ ನೆನಪುಗಳನ್ನು ಸೂರ್ಯ ಚಂದ್ರ ಇರುವವರೆಗೂ ಮೈಸೂರು ಸಂಸ್ಥಾನದ ಜನತೆ ನೆನಪಿಸುತ್ತಾರೆ. ಅವರ ಹೆಸರನ್ನು, ಅವರ ಸ್ಮರಣೆಯನ್ನು ಮಾಡ್ತಾನೇ ಇರ್ತಾರೆ. ಅದ್ರ ಬಗ್ಗೆ ಮೂದಲಿಕೆ ಬೇಡ, ವ್ಯಂಗ್ಯ ಬೇಡ, ಹತಾಶೆ ಬೇಡ, ಮತ್ತು ಯಾವುದೇ ರೀತಿಯ ಸಣ್ಣತನ ಬೇಡ ಅಂತಕ್ಕಂಥದ್ದನ್ನು ಕೂಡ ನಾನು ಯಾರಿಗೆ ಹೇಳಬೇಕು ಅವ್ರು ಹೇಳಿದ್ದೀನಿ ಅಂತ ಹೇಳ್ತಾ ನನ್ನ ಮಾಧ್ಯಮಗೋಷ್ಠಿಯನ್ನು ಮುಗಿಸ್ತೇನೆ. ಮತ್ತು ನಮ್ಮ ಮಹೇಶ್ ಅವರು ಬೇರೆ ವಿಚಾರ.
ಏನು ಈ ರಸ್ತೆಗೆ ಸಂಬಂಧಪಟ್ಟಂಥದ್ದು ಏನು ನಾಗೇಂದ್ರ ಅವರು, ರಘು ಅವರು ಹೇಳಿದರು, ಅದ್ರ ಜೊತೆಗೆ ನಾವು ತಿಳ್ಕೋಬೇಕಾಗಿರ್ತಕ್ಕಂಥದ್ದು, ನಾನು ನಗರ ಪಾಲಿಕಾ ಸದಸ್ಯನಾಗಿದ್ದೆ, ಈ ರಸ್ತೆಗಳನ್ನು ಇಡಬೇಕಾಗಿರ್ತಕ್ಕಂಥದ್ದು ಹೆಸರಿಡಬೇಕಾದಾಗ ಅವ್ರದ್ದೊಂದು ಆದರ್ಶ ಗುಣಗಳಿರಬೇಕು. ಸನ್ಮಾನ್ಯ ಸಿದ್ದರಾಮಯ್ಯನವರು A1, ಮೂಡ ಹಗರಣದಲ್ಲಿ A1. ಅವರ ಮೇಲೆ ಲೋಕಾಯುಕ್ತದಲ್ಲಿ 106 ಕೇಸ್ಗಳಿದ್ದಾವೆ. 66 ಕೇಸ್ಗಳಲ್ಲಿ ಅವರು ACB ರಚನೆ ಮಾಡಿಕೊಂಡು ಕ್ಲೀನ್ ಚೀಟನ್ನು ತೆಗೆದುಕೊಂಡಂಥವ್ರು. ಭಾರತ ಕಂಡಂಥ ಅತ್ಯಂತ ದೊಡ್ಡದಾದಂಥ ಭ್ರಷ್ಟಾಚಾರಿ ಯಾರಪ್ಪ ಅಂದರೆ, ಭ್ರಷ್ಟ ಮುಖ್ಯಮಂತ್ರಿ ಯಾರಪ್ಪ ಅಂತಂದ್ರೆ ಅದು ಸಿದ್ದರಾಮಯ್ಯನವರು. ಅವ್ರ ಮೇಲೆ ಯಾವುದೇ ಯಾವುದು ಒಂದು ನ್ಯಾಯಾಲಯ ಕೂಡ ಒಂದು ಅವರು ನಿರಪರಾಧಿಗಳು ಅಂತ ಪ್ರೂವ್ ಮಾಡಿಲ್ಲ. ಒಬ್ಬ ಭ್ರಷ್ಟ ಮುಖ್ಯಮಂತ್ರಿಯ ಹೆಸರನ್ನ ಒಂದು ಪ್ರಮುಖ ರಸ್ತೆ, ಅದು ನೂರಾರು ವರ್ಷಗಳಿಂದ ಮಹಾರಾಜರ ಹೆಸರಲ್ಲಿ, ಆ ಸಂತತಿ ಹೆಸರಲ್ಲಿರುವಂಥದ್ದಕ್ಕೆ ಇಡಬೇಕು ಅಂತ ಹೊರಟಿರ್ತಕ್ಕಂಥದ್ದು ಹಾಸ್ಯಾಸ್ಪದ. ಈ ಥರ ಡೋಂಗಿತನವನ್ನು ಕಾಂಗ್ರೆಸ್ ಪದೇ ಪದೇ ಮಾಡುತ್ತೆ.
ಬೆಳಗಾಂನಲ್ಲಿ ಕಾಂಗ್ರೆಸ್ನವರು ಗಾಂಧಿ ಭೇಟಿ ಕೊಟ್ಟರು ಅಂತ 100 ವರ್ಷದ ಒಂದು ಹೊಸ ನಾಟಕವನ್ನ ಮಾಡ್ತಾ ಇದ್ರು. ಗಾಂಧಿ ಹೇಳಿದ್ರು ಕಾಂಗ್ರೆಸ್ ವಿಸರ್ಜನೆ ಮಾಡಿ ಅಂತೇಳಿ. ಸ್ವಾತಂತ್ರ್ಯಕ್ಕೆ ಹೋರಾಟಕ್ಕೋಸ್ಕರ ಮಾಡಿದಂಥದ್ದು ಒಂದು ವೇದಿಕೆ ಕಾಂಗ್ರೆಸ್. ಹೇಗೆ ಇಲ್ಲಿ ಕಾವೇರಿ ಕ್ರಿಯಾ ಸಮಿತಿ ಅಂತ ನಾವು ಮಾಡಿರ್ತೀವಿ, ಹೇಗೆ ದೆಹಲಿ ಒಳಗಡೆ ಏನು ಒಂದು ಭ್ರಷ್ಟಾಚಾರದ ವಿರುದ್ಧ ಹೋರಾಟ ಮಾಡಿದ್ರು ಅರ್ಮಿ ಏನು ಅಣ್ಣಾ ಹಜಾರೆ, ಹಾಗೆ ಉತ್ಪತ್ತಿಯಾದಂಥ ಒಂದು ಹೀಗೆ ದೇಶದ ಸ್ವಾತಂತ್ರ್ಯದ ಸಲುವಾಗಿ ಒಂದು ವೇದಿಕೆ ರೂಪದಲ್ಲಿ ಉಟ್ಕೊಂಡಂಥದ್ದು ಕಾಂಗ್ರೆಸ್. ಮಹಾತ್ಮ ಗಾಂಧಿಯವರಿಗೆ ಗೊತ್ತಿತ್ತು ಕಾಂಗ್ರೆಸ್ ಮುಂದೆ ಈ ಥರ ಬಂಡತನ ಮಾಡತ್ತೆ ಅಂತ, ಅದನ್ನು ವಿಸರ್ಜನೆ ಮಾಡಿ ಅಂತ ಹೇಳಿದರು. ಆದರೆ ವಿಸರ್ಜನೆ ಮಾಡದೆ ಕಾಂಗ್ರೆಸ್ ಒಂದು ರಾಜಕೀಯ ಪಾರ್ಟಿಯಾಗಿ ಮಾಡಿ ಇವತ್ತು ಸರ್ಕಾರದ 9 ಕೋಟಿ ರೂಪಾಯಿ ಹಣವನ್ನು ತೆಗೆದುಕೊಂಡು ಗಾಂಧಿ ಹೆಸರಲ್ಲಿ ಹೊಸ ಬೃಹನ್ನಳೆ ನಾಟಕವನ್ನು ಮಾಡ್ತಾ ಇದ್ದಾರೆ. ಕಾಂಗ್ರೆಸ್ ಆದ ನಂತರ 5 ರೀತಿ ಕಾಂಗ್ರೆಸ್ ಆಗಿ ವಿಭಜನೆ ಆಗಿದೆ. ಒಂದು ಕಾಲದಲ್ಲಿ ಕಾಂಗ್ರೆಸ್ ಓ, ಕಾಂಗ್ರೆಸ್ ಐ ಅಂತೇಳಿ, ಇಂದಿರಾ ಕಾಂಗ್ರೆಸ್ ಅಂತೇಳಿ, ಕಾಂಗ್ರೆಸ್ ಒರಿಜಿನಲ್ ಅಂತ ಮಾಡಿದ್ರು ಕಾಂಗ್ರೆಸ್ನಲ್ಲಿ. ಯಾವ ಪುರುಷಾರ್ಥಕ್ಕೆ ನೀವು ಬೆಳಗಾಂನಲ್ಲಿ ಗಾಂಧಿ ಭೇಟಿ ಕೊಟ್ಟರು ಅಂತೇಳಿ ಈ ಬೃಹನ್ನಳೆ ನಾಟಕವನ್ನು ಆಡ್ತಾ ಇದ್ದೀರಿ? ಯಾವ ಗಾಂಧಿ ತತ್ವವನ್ನ ತಮ್ಮ ರಾಜಕೀಯದ ಉದ್ದಕ್ಕೂ ಮಾಡಿದ್ರು? ಗಾಂಧಿ ಯಾವತ್ತೂ ಕೂಡ ಹೇ ರಾಮ್ ಅಂತ ಹೇಳ್ತಿದ್ರು. ಅವರು ಪ್ರಾಣ ಬಿಡಬೇಕಾದ್ರೂ ಹೇ ರಾಮ್ ಅಂತೇಳಿ ಪ್ರಾಣ ಬಿಟ್ರು. ಆದರೆ ರಾಮನೇ ಇಲ್ಲ, ರಾಮನ ಅಸ್ತಿತ್ವವೇ ಇಲ್ಲ ಅಂತೇಳಿ ಕೋರ್ಟಿಗೆ ಅಫಿಡವಿಟ್ ಹಾಕ್ದಂಥವ್ರು ನೀವು. ರಾಮ ಸೇತು ಇಲ್ಲ ಅಂತ ಅಫಿಡವಿಟ್ ಹಾಕ್ದಂಥವ್ರು ನೀವು. ರಾಮ ಮಂದಿರದ ನಿರ್ಮಾಣಕ್ಕೆ ಅಡ್ಡಗಾಲಾಕ್ದವ್ರು ನೀವು. ರಾಮ ಮಂದಿರವನ್ನ ಮುಂದೂಡಿ ಅಂತೇಳಿ ಕೋರ್ಟ್ಗೆ ಅಫಿಡವಿಟ್ ಹಾಕ್ದವ್ರು ನೀವು. ರಾಮ ಬೇಡ ಅಂತ ಹೇಳ್ದಂಥವ್ರು ಯಾವ ಗಾಂಧಿ ರಾಮವನ್ನ ಪ್ರತಿಪಾದನೆ ಮಾಡ್ತಿದ್ರು ಆ ಗಾಂಧಿ ರಾಮವನ್ನ ನೀವು ಬೇಡ ಅನ್ನಂಥವ್ರು ನೀವು. ಎಷ್ಟು ನಾಟಕ ಆಡ್ತಾ ಇದ್ದೀರಿ? ಅಮಿತ್ ಶಾ ಅವರ ಏನು ಹೇಳಿಕೆ ಆಧಾರದ ಮೇಲೆ ರಾಜ್ಯದಲ್ಲಿ ಒಂದು ರೀತಿ ಅಂಬೇಡ್ಕರ್ ತತ್ವವನ್ನ ಇಡೀ ಅಂಬೇಡ್ಕರ್ ಬದುಕಿದಾಗ, ಅಂಬೇಡ್ಕರ್ ಕಾಲವಾದ ನಂತರ ಕೂಡ ಪ್ರತಿ ನಿಮಿಷವನ್ನ ಅಂಬೇಡ್ಕರ್ ಅವರನ್ನ ಕೊಂದಂಥವ್ರು ಯಾರು? ಅಂಬೇಡ್ಕರ್ ವಿಚಾರವನ್ನ ಪ್ರತಿ ನಿಮಿಷದಲ್ಲಿ ಒಂದು ಗಾಂಧಿಯನ್ನು ಇಟ್ಕೊಳ್ತೀರಿ, ಒಂದು ಅಂಬೇಡ್ಕರ್ ಅವರನ್ನ ಇಟ್ಕೊಳ್ತೀರಿ. ಯಾವ ಪುರುಷಾರ್ಥಕ್ಕೆ ನೀವು ಬೆಳಗಾಂನಲ್ಲಿ ಅಧಿವೇಶನ ಮಾಡ್ತಾ ಇದ್ದೀರಿ 100 ವರ್ಷದ್ದು? ಯಾವ ಮಹತ್ತರವಾದಂತಹ ಗಾಂಧಿ ತತ್ವವನ್ನ ನೀವು ಅನುಸರಿಸಿದ್ರಿ? ಈ ಒಂದು ಕಾಂಗ್ರೆಸ್ಸಿನ ಕುಟುಂಬಕ್ಕೆ ಗಾಂಧಿ ಸರ್ನೇಮ್ ಹೇಗೆ ರಿಫ್ಲೆಕ್ಟ್ ಆಗುತ್ತೆ? ಯಾವ ಗಾಂಧಿಯ ಕುಟುಂಬದ ಸಂಬಂಧಿಗಳು ನೀವು? ನಿಮಗೂ ಗಾಂಧಿಗೂ ಏನ್ ಸಂಬಂಧ?
ಒಂದ್ ಕಡೆ ಗಾಂಧಿ ಹೆಸರು ಹೇಳ್ಕೊಂಡು ನಾಟಕ ಮಾಡ್ತೀರಿ, ಇನ್ನೊಂದು ನೀವು ಅಂಬೇಡ್ಕರ್ ಹೆಸರು ಇಟ್ಕೊಂಡ್ಬಿಟ್ಟು ದಲಿತರನ್ನ ದಾರಿ ತಪ್ಪಿಸ್ತೀರಿ. 75 ತಿದ್ದುಪಡಿ ತಂದ್ರಲ್ಲ, ಆ 75 ತಿದ್ದುಪಡಿನೂ ಕೂಡ ತಮ್ಮ ಸ್ವಾರ್ಥಕ್ಕೆ ತಂದಂಥವ್ರು ನೀವು. ಸಂವಿಧಾನದ ಪುಸ್ತಕ ಹಿಡ್ಕೊಂಡು ತಿರುಗ್ತಿದ್ದೀರಲ್ಲ ನೀವು, ಸಂವಿಧಾನದ ಪ್ರತಿ ಆಶಯವನ್ನ, ಅಂಬೇಡ್ಕರ್ ಆಶಯವನ್ನ, ಗಾಂಧಿ ಆಶಯವನ್ನ ಕೊಂದಂಥವ್ರು ಕಾಂಗ್ರೆಸ್ಸಿಗರು ನೀವು. ಹೌದು, ನಾವು 15 ತಿದ್ದುಪಡಿ ವಾಜಪೇಯಿ ಅವರು ಮಾಡಿದ್ವಿ. ನಾವು 15 ತಿದ್ದುಪಡಿಲಿ 13 ತಿದ್ದುಪಡಿನೂ ಕೂಡ ದಲಿತರಿಗೆ ನ್ಯಾಯವನ್ನು ಒದಗಿಸೋದಕ್ಕೆ ತಿದ್ದುಪಡಿಯನ್ನು ಮಾಡಿದ್ವಿ ಈ ಸಂವಿಧಾನವನ್ನು. ಆದರಣೀಯ ಮೋದಿಯವರು 9 ತಿದ್ದುಪಡಿಯನ್ನು ತಂದರು. 9 ತಿದ್ದುಪಡಿನೂ ಕೂಡ ಈ ದೇಶದ ಮಹಿಳೆಯರು ಮತ್ತೆ ದಲಿತರಿಗೆ ಶಕ್ತಿ ತುಂಬುವಂತ ಕೆಲಸವನ್ನ ಮಾಡಿದ್ವಿ. ನೀವು ಮಾಡಿದಂಥ 75 ತಿದ್ದುಪಡಿ ಯಾವುದು? ನಿಮ್ಮ ಅವಕಾಶ ಮಾಡಿದಂಥ ನಮ್ಮ ಪತ್ರಿಕಾ ಬಂಧುಗಳಿದ್ದೀರಿ ನೀವೆಲ್ಲ. ಮೊದಲನೇ ತಿದ್ದುಪಡಿ ತಂದಂಥದ್ದು ನಿಮ್ಗೇನಾರು ಹೇಳ್ಬಿಟ್ರೆ ನೀವು ಆಶ್ಚರ್ಯ ಪಡ್ತೀರಿ. ಪತ್ರಿಕೆಯವರಿಗೆ ನಿಮಗೆ ಯಾವ ಅಧಿಕಾರ ಇದೆ? ಪತ್ರಿಕಾ ಸ್ವಾತಂತ್ರ್ಯ ಈ ದೇಶದ ಮೊದಲ ತಿದ್ದುಪಡಿ 47 ಆದ ನಂತರ ಮೊದಲ 50 ಏನು ಸ್ವೀಕಾರ ಮಾಡ್ತೀವಿ, ಫಸ್ಟ್ ತಿದ್ದುಪಡಿ 9ನೇ ತಿಂಗಳಿಗೆ ಮಾಡ್ತಾರೆ. ಆ 9ನೇ ತಿಂಗಳಿಗೆ ಮೊದಲ ತಿದ್ದುಪಡಿ ತಂದಂಥದ್ದು ಪತ್ರಕರ್ತರಿಗೆ ಸಿಕ್ಕಂಥ ಏನು ಹಕ್ಕನ್ನು ಕಿತ್ಕೋಬೇಕು ಅಂತೇಳಿ. The first amendment ನೀವೆಲ್ಲ ತೆಗೆದು ನೋಡಿ. ಭಾರತದ ಮೊದಲ ಸಂವಿಧಾನದ ತಿದ್ದುಪಡಿ ಏನಪ್ಪಾ ಅಂತಂದ್ರೆ, ಅವತ್ತಿನ ಒಂದು ಪತ್ರಿಕೆಯನ್ನ ಅವರು ತಡಿಬೇಕಾಗಿತ್ತು. ಎಡಪಂಥಿ ಪ್ರೌಢ ಅಂತ ಒಂದು ಪತ್ರಿಕೆ ಮತ್ತೆ ಆರ್ಗನೈಸರ್. ಈ ಒಂದು ಬೃಹತ್ ನಾಟಕವನ್ನ ಬಿಡಬೇಕು. ಇದನ್ನ ರಾಜ್ಯದ ವಿರುದ್ಧ ನಾವು ಈ ಒಂದು ಇಡೀ ದೇಶಾದ್ಯಂತ ಇದಕ್ಕೆ ಸಂಬಂಧಪಟ್ಟಂತ ಒಂದು ಭೂಮಿಕೆಯನ್ನು ನಾವು ನಿರ್ಮಾಣ ಮಾಡೋರಿದ್ದೀವಿ. ಯಾವ ಸಂವಿಧಾನದ ಹೆಸರು ಒಳಗಡೆ, ಗಾಂಧಿ ಭೇಟಿ ಹೆಸರು ಒಳಗಡೆ, ಸರ್ಕಾರದ ಹಣದ ಒಳಗಡೆ ನೀವು ಇವತ್ತು ಬಹಳ ದೊಡ್ಡದಾದಂಥ ರೀತಿ ಒಳಗಡೆ ಸಮಾವೇಶವನ್ನು ಮಾಡಿ ಏನೋ ಒಂದು ದೊಡ್ಡದಾದಂಥ ರೀತಿ ಒಳಗಡೆ ನರೇಟಿವ್ ಬಿಲ್ಡ್ ಮಾಡೋಕ್ಕೆ, ಅದಕ್ಕೆ ರಾಜ್ಯಗಳ ಮೇಲೆ ರಾಜ್ಯಗಳು ನಿಮ್ಮನ್ನು ತಿರಸ್ಕಾರ ಮಾಡ್ತಿರುವಂಥದ್ದು. ತಾವು ಯಾವುದೋ ಒಂದು ಚುನಾವಣೆ ಒಳಗಡೆ ಈ ಒಂದು ಏನು BJP ಸಂವಿಧಾನ ಬದಲಾವಣೆ ಮಾಡುತ್ತೆ, ಮನುಸ್ಮೃತಿ ಈ ನೂರು ನೂರು ಪದಗಳನ್ನ ಹೇಳ್ಬಿಟ್ಟು ಒಂದು ಚುನಾವಣೆ ಒಳಗಡೆ ಒಂದು ಲಾಭ ಮಾಡಿದ್ದು ಬಿಟ್ಟರೆ ಪ್ರತಿಯೊಂದು ಚುನಾವಣೆಯಲ್ಲೂ ಕೂಡ ದೇಶದಲ್ಲಿ ಜನ ನಿಮ್ಮನ್ನು ತಿರಸ್ಕಾರ ಮಾಡ್ತಾ ಇದ್ದಾರೆ. ತಮ್ಮ ಈ ಒಂದು ನಿರ್ಲಜ್ಜ ಬಂಡತನ, ಗಾಂಧಿ ತತ್ವಕ್ಕೂ ನೀವು ತಿಲಾಂಜಲಿ ಇಟ್ಟಿದ್ರಿ. ಯಾವ ಗಾಂಧಿ ಹೇಳಿದ್ರು ಕಾಂಗ್ರೆಸ್ ಮುಕ್ತ ಭಾರತ ಆಗಬೇಕು ಅಂತೇಳಿ, ಆ ಕಾಂಗ್ರೆಸ್ ಮುಕ್ತ ಭಾರತ ದಿಸೆ ಒಳಗಡೆ ಖಂಡಿತವಾಗ್ಲೂ ಯಶಸ್ಸು ಮಾಡ್ತೇವೆ. ಆ ಮನಸ್ಥಿತಿಯಿಂದ ಭಾರತವನ್ನು ಹೊರತರುವಂತ ಮಾಡ್ತೀವಿ. ನಮ್ಮ ದಲಿತ ಬಂಧುಗಳಿಗೆ ವಿನಂತಿ ಮಾಡ್ತೇನೆ. ಸ್ವತಃ ಅಂಬೇಡ್ಕರ್ ಅವರು ಪಾರ್ಲಿಮೆಂಟ್ ಒಳಗಡೆ 45 ನಿಮಿಷ ಕಾಂಗ್ರೆಸ್ಸಿನ ಈ ಒಂದು ಏನು ಒಂದು ಕುಟಿಲತನವನ್ನ ತಿಳಿಸಿದ್ರು. ತಮ್ಮ ಜೀವಿತ ಅವಧಿ ಒಳಗಡೆ ಅವರು ಕಾಂಗ್ರೆಸ್ ಸೇರಲಿಲ್ಲ.
ಇಡೀ ಜೀವಿತಾವಧಿ ಒಳಗಡೆ ಕಾಂಗ್ರೆಸ್ ಸೇರಲಿಲ್ಲ, ಅವರು ಹೊಸ ಪಕ್ಷವನ್ನ ಮಾಡಿದ್ರು. ಇದನ್ನು ನಮ್ಮ ದಲಿತ ಬಂಧುಗಳು ಅರ್ಥ ಮಾಡ್ಕೋಬೇಕು. ಕಾಂಗ್ರೆಸ್ಸಿನ ಈ ಪಾನ್ಗೆ ತಾವ್ಯಾರೂ ಕೂಡ ಒಳಗಾಗಬಾರ್ದು ಅಂತ ವಿನಂತಿಯನ್ನ ಮಾಡ್ತಾ ಇದ್ದೀನಿ. ಇದನ್ನ ತಿಳಿಸ್ಬೇಕು ಅಂತೇಳಿ ತಮ್ಮ ಮುಖಾಂತರ ಒತ್ತಾಯವನ್ನು ಮಾಡ್ತಾ ಇದ್ದೀನಿ.
ಸರ್, ಈಗ ನಿಮ್ಮ ಪಕ್ಷದ ಮಾಜಿ ಸಂಸದ ಪ್ರತಾಪ್ ಸಿಂಹ ಹಿಂದೆ ಬಹಳ ದೊಡ್ಡ ಮಟ್ಟದಲ್ಲಿ ಹೇಳ್ತಾರೆ, ಕಟ್ಟಿ ತೊಳಿರಿ ಅವ್ರು ಮಾತಾಡ್ತಾರೆ.
ನಾನು ಬಹಳ ಸ್ಪಷ್ಟ ಕುಮಾರ್ ಅವರೇ ಹೇಳಿದ್ದೀನಿ, ಪಕ್ಷದ ನಿಲುವು ಹೇಳಿದ್ದೀವಿ. ಒಬ್ಬ ಭ್ರಷ್ಟ ಮುಖ್ಯಮಂತ್ರಿಯನ್ನ ಯಾವುದೇ ಕಾರಣಕ್ಕೂ ಕೂಡ ಈ ಇದಕ್ಕೆ ಹೆಸರಿಡಬೇಕು ಬಿಜೆಪಿ ಇಲ್ಲ. ಅಧಿಕೃತವಾಗಿ ಭಾರತೀಯ ಜನತಾ ಪಾರ್ಟಿಯ ನಿಲುವು ನಿನ್ನೆ ನಮ್ಮ ರಾಜ್ಯಾಧ್ಯಕ್ಷರು ಸ್ಪಷ್ಟ ಮಾಡಿದ್ದೀವಿ ನಾವು. ಇದರಲ್ಲಿ ಪಕ್ಷದ ನಿಲುವು ಬಹಳ ಸ್ಪಷ್ಟ ಇದೆ. ಯಾವುದೇ ಭ್ರಷ್ಟ ವ್ಯಕ್ತಿಯನ್ನು ವಿಜೃಂಭಿಸ್ತಕ್ಕಂಥದ್ದು ಪಕ್ಷದ ನಿಲುವಲ್ಲ,
ಅಲ್ಲ, ಅವ್ರು ನಿಮ್ಮ ಪಕ್ಷದ ಮಾಜಿ ಸಂಸದರಲ್ಲ ಸರ್,
ಅದು ಪಕ್ಷ ಒಪ್ಪೋದಿಲ್ಲ.
ಅಂದ್ರೆ ಅವರೇ ಹೋಗ್ತಾ ಇಲ್ವಾ, ಸ್ಟೇಟ್ಮೆಂಟ್ ಹೋಗ್ತಾ ಇಲ್ಲ?
ಏನು ಅವರ ಹೇಳಿಕೆ ಇದೆ ಅದು ವೈಯಕ್ತಿಕ ನೆಲೆಗಟ್ಟಿನಲ್ಲಿ ಕೊಟ್ಟಿದ್ದು, ಪಕ್ಷಕ್ಕೆ ಅದಕ್ಕೆ ಸಂಬಂಧ ಇಲ್ಲ.
ಅವರ ಇನ್ನೊಂದು ವಾದ ಇದೆ, ಅದು ಪ್ರಿನ್ಸಸ್ ಹೆಸರು ಅನ್ನುವಂಥದ್ದು ಅಧಿಕೃತವಾಗಿ ಕೌನ್ಸಿಲ್ ಅಲ್ಲಿ ಆಗಿಲ್ಲ.
ಅದು ಮಹಾನಗರ ಪಾಲಿಕೆ ಸ್ಪಷ್ಟೀಕರಣ ಕೊಡಲಿದ್ದಕ್ಕೆ. ಇಲ್ಲಿವರೆಗೆ ಇಡೀ ಮೈಸೂರಿನಲ್ಲಿ ಒಂದು ನಂಬಿಕೆ ಇರ್ತಕ್ಕಂಥದ್ದು ಮೈಸೂರು ಮಹಾರಾಜರು ಅಂತಕ್ಕಂಥದ್ದು ಒಂದು ಅವಿನಾಭಾವ ಸಂಬಂಧ. ಈ ಮೈಸೂರಿನ ಸರ್ವಾಂಗೀಣ ವಿಕಾಸ ಮತ್ತು ಈ ನಗರದ ಒಟ್ಟು ಬೆಳವಣಿಗೆಗೆ ಮಹಾರಾಜರ ಕೊಡುಗೆ ಬಹಳ ದೊಡ್ಡದಂಥದ್ದು. ಆ ಏನು ಒಂದು ಆ ಸಾಂಸ್ಕೃತಿಕ ವಿರಾಸತೆ ಇದೆ, ಅದನ್ನು ಯಾವತ್ತೂ ಕೂಡ ನಾವು ಗೌರವಿಸ್ತೀವಿ, ಅದನ್ನು ಕಾಪಾಡ್ತೀವಿ.
ಅಲ್ಲಲ್ಲ, ಕೌನ್ಸಿಲ್ ಅಲ್ಲಿ ಆಗಿದೆಯೋ ಇಲ್ಲೋ ಅಂತ ಕೇಳ್ಬೇಕಲ್ಲ, ಅವ್ರು ಆಗಿದೆ ಆಗಿಲ್ಲ ಅಂತಾರೆ.
ಸರ್, ಈಗ ಅದಾಗಿದೆ ಇಲ್ಲ ಅನ್ನೋದ್ರ ಬಗ್ಗೆ ನಾವು ಗೆಜೆಟ್ಗಳನ್ನು ತೆಗೆಸಿ ಅವರು ಅದನ್ನು ಸಾಬೀತು ಮಾಡಲಿ. ಅದಾಗಿದೆ ಆಗಿಲ್ಲ ಅನ್ನೋದಕ್ಕಿಂತ ಅದರ ಹೆಸರೇ KRS ರಸ್ತೆ ಅಂತ, ಅದು ಕೂಡ ಮಹಾರಾಜರ ಹೆಸರೇ. ಅದರಿಂದ ಹೇಳಿದ್ದು ನಾವು ಐತಿಹಾಸಿಕ ಅಪಚಾರ ಮಾಡಬೇಡಿ ಅಂತ. ನೀವು ಯಾರೋ ಹೇಳಿದ್ರಲ್ಲ ಅವ್ರಿಗೆ ಬಕೆಟ್ ಹಿಡಿಯೋ ಕೆಲಸ ನಿಲ್ಲಿಸಿ ಅಂತ ನಾವು ಹೇಳ್ತಿದ್ದೀವಿ.
ಅಲ್ಲ ಅಲ್ಲ, ನೀವೇ ಹೇಳ್ತಾ ಇಲ್ವಲ್ಲ, ನೀವೇ ಹೇಳ್ತಾ ಇಲ್ವಲ್ಲ ಅವ್ರ ಹೆಸರನ್ನ ಹೇಳಿ.
ಒಂದು ಪಕ್ಷದ ನಿಲುವು, ಪಕ್ಷದ ಹೇಳ್ತಿದ್ದೀರಲ್ಲ. ನೆನ್ನೆ ಯಾರು ನೀವು ಕೇಳಿದ್ರಿ, ಪ್ರತಾಪ್ ಸಿಂಹ ಬಕೆಟ್ ಹಿಡಿಯೋದನ್ನ ಸ್ವಲ್ಪ ನಿಲ್ಲಿಸ್ಲಿ, ನಿಲ್ಲಿಸ್ಬೇಕು. ಪಕ್ಷದ ಸಿದ್ಧಾಂತ ತತ್ವದ ವಿರುದ್ಧ ಪಕ್ಷದ ನಿಲುವಿನಿಂದ ಹೊರಗಡೆ ಹೋದ್ರೆ ಅದು ಪಕ್ಷದ ವರಿಷ್ಠರು ಗಮನಿಸ್ತಿರ್ತಾರೆ ಅಂತಕ್ಕಂಥದ್ದು ಕೂಡ ಇರಲಿ. ಇವ್ರು ನಾನ್ ಮಾಡಿದೆ ನಾನ್ ಮಾಡಿದೆ ಪ್ರತಿಯೊಂದು ಅಂತಾರಲ್ಲ, ಮಹಾರಾಜರು ಏನ್ ಮಾಡಿಲ್ಲ ಅಂತ ಹೇಳ್ತಾರಲ್ಲ, ಮೋದಿಯವರೇನು ಮಾಡ್ಲಿಲ್ವಾ? ನೀವೆಲ್ಲರೂ ಮೋದಿಯವ್ರ ಹೆಸರು ಹೇಳಿದ್ದೀರೇನ? ನಾನ್ ಮಾಡಿದೆ ನಾನ್ ಮಾಡಿದೆ ನಾನ್ ಮಾಡಿದೆ ಹಂಗಾರೆ ಮೋದಿಯವರೇನು ಮಾಡ್ಲಿಲ್ವಾ? ಮೋದಿಯವ್ರು ಮಾಡಿರೋದನ್ನ ರೆಪ್ರೆಸೆಂಟ್ ಮಾಡಿದ್ದೀರಿ ಅಷ್ಟೇ ನೀವು. ಮೈಸೂರು ಮಹಾರಾಜರ ಕೊಡುಗೆಗಳನ್ನ ನೀವು ಪ್ರಶ್ನೆ ಮಾಡೋದಾದ್ರೆ ಎಷ್ಟು ಇಡಬೇಕು ಎಷ್ಟು ಇಡಬೇಕಂದ್ರೆ ಇನ್ನು ಶತಶತಮಾನ ಹೋದ್ರೂ ಮೈಸೂರು ಮಹಾರಾಜರ ಹೆಸರು ಇಡ್ತಾನೆ ಹೋಗ್ಬೇಕು, ಅಷ್ಟು ಋಣ ಇದೆ ಮೈಸೂರು ಮೇಲೆ. ಮೊದಲು ನಾವು ಮೈಸೂರಿನಿಂದ ಮೈಸೂರಲ್ಲಿ ಬಂದು ಇವರು ಸಂಸದರಾಗಿದ್ದದನ್ನ ನೆನಪಿಸ್ಕೊಳ್ಳಿ. ಯಾರ ಹೆಸರಿನಲ್ಲಿ ಇವರು ಸಂಸದರಾದ್ರು, ಯಾರ ನೆಲದಲ್ಲಾದ್ರು ಅಂತ, ಯಾರಿಂದಾದ್ರು, ಯಾರ ನಾಮಬಲದಿಂದ ಆದ್ರು ಅಂತ.
ಅವರೇ ಹೇಳಿದ್ರು, ಮುಖ್ಯಮಂತ್ರಿ ಅವ್ರ ಋಣದಲ್ಲವ್ರೆ ಅಂತ ಹೇಳಿದ್ರಲ್ಲ ಹಿಂದೆ ಮುಖ್ಯಮಂತ್ರಿ ಅವರು ಋಣದಲ್ಲವ್ರೆ ಅಂತ ಹೇಳಿದ್ರು ಅವರು.
ಈಗ ಯಾರು ಬಕೆಟ್ ಹಿಡಿತಾ ಇದ್ದಾರೆ ಸರ್?
ಮುಂದೆ ಯಾವರೇ ಹೇಳಿದ್ರಲ್ಲ ಹಿಂದೆ, ಸ್ವಾಮಿ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರೇ, ನೀವು KRS ನೀರು ಕುಡ್ದಿದ್ದೀರಿ, ಅವ್ರ ಯೂನಿವರ್ಸಿಟಿಲಿ ಓದಿದ್ದೀರಿ, ನೀವು ಮಹಾರಾಜರ ಬಗ್ಗೆ ಯಾಕೆ ವ್ಯಂಗ್ಯ ಮಾತಾಡ್ತೀರಿ ಅಂತ ಇವತ್ತು ಆಲ್ರೆಡಿ ಸೋಷಿಯಲ್ ಮೀಡಿಯಾದಲ್ಲಿ ಎರಡು ಡಬಲ್ ಸ್ಟ್ಯಾಂಡರ್ಡ್ ವಿಡಿಯೋನ ಬಿಟ್ಟಿದ್ದಾರೆ ನೋಡಿ. ನಿಮಗೆ ಬೇಕಾ ನಾನು ಕಳಿಸ್ಕೊಡ್ತೀನಿ.
ಯಾರು ಬಕೆಟ್ ಹಿಡಿತಾ ಇದ್ದಾರೆ ಸರ್ ಅವರು?
ಯಾರು ಪರವಾಗಿ ಮಾತನಾಡಿದಾರೋ ಅವ್ರ ಬಕೆಟ್ ಹಿಡಿತಿದ್ದಾರೆ.
ಸರ್ ಹಂಗಾದ್ರೆ
ಬಕೆಟ್ ಸ್ಟೇಟ್ಮೆಂಟ್ ಪ್ರತಾಪ್ ಸಿಂಹ.
ಅಗತ್ಯತೆ ಏನಿದೆ ಅಂತ ಅವ್ರಿಗೆ ಅಗತ್ಯತೆ ಏನಿದೆ ಅದು ಹಂಗಂದ್ರೆ?
ಗೊತ್ತಿಲ್ಲ, ರಾಜಕಾರಣ ಇರ್ಬೋದು, ಓಲೈಕೆ ಇರ್ಬೋದು, ಯಾರಿಗ್ ಗೊತ್ತು?
ಅಲ್ಲಿಗೆ ನಿಮ್ಮ ಪಾರ್ಟಿಲಿ ಟಾಪಲ್ಲಿರೋರು ಕಿತ್ತಾಡ್ತಾ ಇದ್ದಾರೆ, ನೀವು ಲೋಕಲ್ ಟಾಪಲ್ಲಿರೋರು.
ಏನು ಕಿತ್ತಾಡ್ತಿಲ್ಲ. ಇದು ಮೈಸೂರು ನೋಡಿ ಸರ್, ಇದು ಪಕ್ಷ,
ಒಂದೇ ನಿಮಿಷ ರಘು ಸರ್, ಒಂದೇ ನಿಮಿಷ ಸರ್, ಒಂದೇ ನಿಮಿಷ, ಒಂದೇ ನಿಮಿಷ, ಒಂದ್ ಸೆಕೆಂಡ್ ಸರ್.
ಇದು ಪಕ್ಷದ ನಿಲುವು ಅಷ್ಟೇ.
ಮೇಲ್ ಕೂತಿರೋರ್ಗಲ್ಲೂ ಕೂಡ ಕೆಲವೊಂದು ವಿಚಾರದಲ್ಲಿ ಡಿಫ್ರೆನ್ಸ್ಗಳು. ಇಲ್ಲಿ ಹೆಸರಿನ ವಿಚಾರದಲ್ಲಿ ಕಾಂಗ್ರೆಸ್ ಅವ್ರಿಗಿಂತಲೂ ಬಿಜೆಪಿ ಅವ್ರದ್ದೇ ಜಾಸ್ತಿ ಆಗ್ಬಿಟ್ಟಿದೆಲ್ಲ
ಇಲ್ಲಿ ನಾವು ಇವತ್ತು ಕರೆದಿದ್ದು
ಜಟಾಪಟಿಗಳು.
ರಾಜ್ಯಾಧ್ಯಕ್ಷ ಸ್ಟೇಟ್ಮೆಂಟ್ ಮಾಡೋರು.
ಒಂದು ನಿಮಿಷ, ನಾವು ಇವತ್ತು ಕರೆದದ್ದು ಪ್ರತಾಪ್ ಸಿಂಹ ಹೇಳಿಕೆಗೆ ಕೌಂಟರ್ ಕೊಡ್ಲಿಕ್ಕಲ್ಲ. ಪ್ರಿನ್ಸಸ್ ರಸ್ತೆಯನ್ನ ಚಾರಿತ್ರಿಕ ಅಪಚಾರ ಮಾಡಬೇಡಿ ಅಂತ ಸಿದ್ದರಾಮಯ್ಯನವರಿಗೆ ಕರೆ ಕೊಡ್ಲಿಕ್ಕೆ ಕೊಟ್ಟಿದ್ದು.
ಅಲ್ಲ, ಯಾಕಂದ್ರೆ ಕಾಂಗ್ರೆಸ್ ಅವ್ರಿಗಿಂತಲೂ ಜಸ್ಟಿಫಿಕೇಶನ್ ಮಾಡಿದವರೇ.
ಅವ್ರೇನೋ ವೈಯಕ್ತಿಕ ಅಭಿಪ್ರಾಯ ಹೇಳಿದ್ರೆ ಅದು ಪಕ್ಷದ ಭಿನ್ನಾಭಿಪ್ರಾಯ ಅಲ್ಲ. ಅವ್ರ ಅಭಿಪ್ರಾಯ ಹೇಳಿದ್ದಾರೆ ಇವ್ರು ಹೇಳ್ದಂಗೆ. ಆದ್ರೆ ಅಂತ ಅಭಿಪ್ರಾಯ ಕೂಡ ನಾನು ವ್ಯಕ್ತಿಗತ.
ನೋಡಿ, ಬಹಳ ಸ್ಪಷ್ಟವಾಗಿ ನಾನು ಹೇಳಿದ್ದೆ, ಬಿಜೆಪಿಯ ನಿಲುವು ಬಹಳ ಸ್ಪಷ್ಟವಾಗಿದೆ. ನಾವು ಈ ನೆಲೆಗಟ್ಟಿನಲ್ಲಿ ಮಾತ್ರ ಈ ಒಂದು ಹೆಸರನ್ನು ಇಡಬಾರ್ದು ಅಂತ ಒತ್ತಾಯ ಮಾಡ್ತಾ ಇದ್ದೀವಿ. ಭ್ರಷ್ಟ ಮುಖ್ಯಮಂತ್ರಿ ಅಂತಕ್ಕಂಥದ್ದನ್ನು ಪಟ್ಟ ಹೊತ್ತಿರ್ತಕ್ಕಂಥ ವ್ಯಕ್ತಿ ಹೆಸರನ್ನು ಮುಂದಿನ ಪೀಳಿಗೆಗೆ ಹೋಗಬಾರ್ದು ಅನ್ನೋ ಕಾರಣಕ್ಕೋಸ್ಕರ ಬಿಜೆಪಿ ನಿಲುವನ್ನು ತೆಗೆದುಕೊಂಡಿದೆ. ಅಕ್ಯೂಸ್ ನಂಬರ್ 1 ಅವರು ಮೂಡಾ ಕೇಸ್ ಒಳಗಡೆ ಸಹಸ್ರಾರು ಕೋಟಿ ಹಗರಣ ನಡೆದಿದೆ. ಆ ಕಾರಣದಿಂದ ಅವ್ರ ಮೇಲೆ 106 ಕೇಸ್ಗಳಿದ್ದಾವೆ ಲೋಕಾಯುಕ್ತದಲ್ಲಿ, ACB ಒಳಗಡೆ. ಬೇರೆ ಇನ್ಯಾವುದು ನೆಲೆಗಟ್ಟಲ್ಲ. ನಮ್ಮ ಇದರಲ್ಲಿ ಯಾವ ವ್ಯಕ್ತಿ ಸಹಜವಾಗಿ ಒಂದು ರಾಜಕೀಯ ಪಾರ್ಟಿ ಒಳಗಡೆ ನಾಲ್ಕಾರು ಜನ ಬೆಂಬಲ ಮಾಡ್ತಾರೆ, ನಾಲ್ಕಾರು ಜನ ವಿರೋಧ ಮಾಡ್ತಾರೆ. ಅದಕ್ಕಲ್ಲ, ಪಕ್ಷದ ನಿಲುವು ಬಹಳ ಸ್ಪಷ್ಟ ಇದೆ. ಈ ರಾಜ್ಯದ ಮುಖ್ಯಮಂತ್ರಿಯವರು ಮೇಲೆ ಇಷ್ಟೊಂದು ದೊಡ್ಡ ಆರೋಪ ಇದೆ, ಆ ಗುರುತರ ಆರೋಪ ಇರೋರ್ನ ಹೆಸರನ್ನ ಇಡಬಾರ್ದು ಅಂತಕ್ಕಂಥದ್ದು ಪಕ್ಷದ ನಿಲುವು.